ಕೊರೋನಾ ಬಂದು ಸೇರೈತಿ ನಿನ್ನ ಒಳಗ.
ಹೌದು, ಈಕಿ ಒಳಗ
ನಿನ್ನ ಒಳಗಂದ್ರ ತಪ್ಪು ತಿಳ್ಕೊಬೇಡ, ನಿನ್ನ ಶರೀರದಾಗ.
ಹೌದು ಮಾಡಿದ್ದು ರಚನೆ ಐತಿ.
ಹೌದು,
ಒಂದ ಏನ್ ಮಾಡಿದ್ರು, ಒಂದ್ ಚೌಕ್ ಹಾಡಿ ಒಳಗ ದೇವತಿ ತಂದೋಳು ಅವ್ರು ದೈತರು ಇಷ್ಟು ಸಂಹಾರ ಮಾಡಿದ್ರು.
ಹಾ ಏ ಆಕಿ ಬಹಳ ಚಂದ ಹಾಡ್ತಾಳ್ರಿ, ಗುರುಗಳ ಪದ ಮಾಡಿದ್ದೆಲ್ಲ ಹಾಡ್ತಾಳ ಆಕಿ.
ಅಲ್ಲ, ನಿನಗ ಮೂರ್ ಚೌಕಿನ ಪದ ಹಾಡ್ಲಕ್ ಬರುದಿಲ್ಲ ನಯ್ಯ ಬಿಡಿ.
ಹಾ ಹಾ ಹಾ
ಏ ಇಲ್ಲ, ಆಕಿ ಗೊತ್ತಿಲ್ರಲ್ಲ, ಮತ್ತ ಆಕಿ ಎಲ್ಲಾ ಪದಗಳ ಗುರುಗಳು ಹಾಡಿದ ಕೊಟ್ಟದ ಕವಿ ಮಾಡಾಕತ್ತಾಳ ಇಲ್ಲಿ.
ಅಲ್ಲಿ ಇವೇ ತರ್ತಿ ಒಳಗೆ
ಏ ತರ್ತಾಳ, ಅದ ಬಿಡಂಗಿರ್ಲ, ತಿನ್ನು ಚಟ ಐತೆ ಆಕಿದ.
ಸುಮ್ಮನೆ ಸುಬ್ರ ಹೊಡೆದಾಕಿನ ಮತ್ತೆಲ್ಲ ಸೀರೆ ಉಟ್ಕೊಂಡವ್ರು ಇದ್ರ ಇದ್ರಾಗ ಐತಾನೆ ಇಪ್ಪತ್ತಾಗ ಎಲ್ಲಿದ್ ಹುಟ್ಟಿದ್ವ ನೀನ ಕಡಿಮಿನ ಸೊಂಡ್ಯಾಕಿನ.
ಹಾ ಏ ಇಲ್ರಲ್ಲ ಮಾಸ್ತರ್, ಇದು ಅಲ್ಲಾರ್ದ ಏನ್ ಹೇಳ್ತಾಳ ಗೊತ್ತೈತೇನ?
ಮತ್ತೇನು ಹೇಳ್ತಾಳು?
ನೋಡು, ಉಡದಾರ್ನ ಎದಕ್ಕೆ ಕಟ್ತಾರೋ,
ಹಾ
ಹಾ ಹಾ ಉಡ್ದಾರ ಹ್ಯಾಕ್ ಕಟ್ಟಾರ ಕೇಳ್ತಾಳ.
ಉಡದಾರ ಯಾಕೆ ಕಟ್ಟಿದ್ರು?
ಹಾ
ಹಾ ಹಾ
ಉಡದಾರ ಕಟ್ಟಬೇಕಾದ್ರ ಐದ್ ಎಳಿನ ಯಾಕೆ ಕಟ್ತಾರೋ?
ಹಾ ಹಾ ಯಾರು ಕಟ್ಟಾರ ನಿಮ್ಗತ್ತಾಳ?
ಉಡದಾರ ಕಟ್ಟಬೇಕಾದ್ರ ಭಾಯಿ ಹೆಂಗದ ನಿನಗೆ ಹೇಳ್ತಾನೆ ಕೇಳಿ ಯಾವಾರ
ಹೇಳಕಿ ಸರಿಯಾಗಿ.
ಹಾ ಹಾ.
ನೋಡು. ತಾಯಿ ಉದರದಿಂದ ಮಗು ಜನಿಸಿ ಬಂದಾಗ ಮೈ ಮ್ಯಾಗ ನೋಡ್ರಿ ಒಂದು ತುಣುಕು ಬಟ್ಟಿರಂಗಿಲ್ಲ, ಏನೋ ಒಂದು ಅರಿವಿರಂಗಿಲ್ಲ, ಒಂದು ಚಡ್ಡಿರಂಗಿಲ್ಲ, ಒಂದು ಏನೇನೋ ಕುಣುಕ್ ಇರಂಗಿಲ್ಲ.
ಹಾ ಇರಂಗಿಲ್ಲ ಇರಂಗಿಲ್ಲ ಬತ್ತಲೆ.
ಅಲ್ಲಿ ಯಾವ ದಾರ ಕಟ್ತಾರೋ, ಯಾವ ಕಲರ್ ದಾರ ಕಟ್ತಾರೋ, ಅಲ್ಲಿ ಏನ್ ಕಟ್ತಾರಪ್ಪ ಅಂತಂದ್ರ ಕರಿ ದಾರವನ್ನ ನೂಲವನ್ನ ತಂದ ಕೇರಿಂದ ಮಗುವಿಗೆ ಕಟ್ತಾರ.
ಹಾ ಕಟ್ತಾರಲ್ಲ.
ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಐದು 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 ಏನ್ ಮಾಡ್ತಾರಪ್ಪ ಅಂತಂದ್ರ ನೂಲು ಕಟ್ತಾರ, ಕರಿ ನೂಲು ಕಟ್ತಾರ.
ಹೌದು ಹೌದು ಹೌದು.
ಆ ಐದು ಯಾಕ ಕಟ್ತಾರೋ?
ಹಾ ಎದ್ರ ಸಂಬಂಧ?
ಆ ಐದು ಕಟ್ಟಬೇಕಾದ್ರೆ ಏನಪ್ಪಾ ಅಂತಂದ್ರನ ಅಲ್ಲಿ ಏನಾಗಿದೆಪ್ಪ ಅಂದ್ರ ಪಂಚತತ್ವಗಳದಾವು.
ಹಾ ಯಾವ್ಯಾವು?
ಅವು ಪಂಚತತ್ವಗಳು ಹೆಂಗದಾವ ಅಂದ್ರ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅನ್ನೋ ಅಂತ.
ಹೌದು.
ಇದನ್ನ ಎದಕ್ಕೆ ತಂದು ಜೋಡಣಾ ಮಾಡ್ಯಾನ ನನ್ನ ಪರಮಾತ್ಮ?
ಹಾ ಹಾ
ಇವನು ನಿನಗಾದ್ರೂ ತಂದು ಹೆಂಗ ಜೋಡಣಾ ಮಾಡ್ಯಾನಂದ್ರನ ಮಾಸ್ತರ್ ನೋಡು, ಈಗ ಹಣಿ ಮ್ಯಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ ಕುಂಕುಮ, ಕಾಲಾಗಿರ್ತಕ್ಕಂಥದ್ದು ಕಾಲುಂಗ್ರ, ಕೈ ಒಳಗಿರ್ತಕ್ಕಂಥ ಹಸಿರು ಬಳಿ, ಕೊಳ್ಳಾಗಿರ್ತಕ್ಕಂಥ ತಾಳಿ, ಮೂಗನ್ಯಾಗಿರ್ತಕ್ಕಂಥ ಮೂಗುಬುಟ್ಟ ಮೂಗುಬಟ್ಟ.
ಹಾ ಹೌದು. ಕಾಲುಂಗ್ರ. ಹೌದು. ಓ ಮುಗುರಾಗ. ಹೌದು. ಹಾ ಹಾ
ಇವನು ಎಲ್ಲ ಏನ್ ಮಾಡ್ಯಾನಪ್ಪ ಅಂದ್ರ ಪಂಚತತ್ವಕ್ಕೆ ಹೋಲಿಸಿಕೆರಿಂದ ಈ ಪಂಚತತ್ವಕ್ಕ ಐದಕ್ಕೈದು ಇಪ್ಪತ್ತೈದು ತತ್ವದಿಂದ ಈ ಶರೀರ ತಯಾರಾಗೈತೆ ಅಂತೇಳಿ ಪರಮಾತ್ಮ ತಂದು ಇಟ್ಟಾನ.
ಹೌದು ಹೌದಪ್ಪ.
ಅದಕ್ಕಾಗಿ ಇವನು ಐದು ಎಳಿ ದಾರ ಕಟ್ಟಿದ್ರು.
ಕಟ್ಟಿದ್ರು.
ಇದನ್ನ ಏನ್ ಮಾಡ್ತಿದ್ರು ಅವಾಗ?
ಏನ್ ಮಾಡ್ತಿದ್ರು?
ಅವಾಗ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಆ ಹೊಂಕಳದ ಒಳಗಿನ ರಕ್ತವನ್ನ ತೆಗೆದು ಒಂದು ಲಾಕೆಟ್ ಅಂತ ಹೇಳಿ ಮಾಡ್ತಿದ್ರು.
ಹಾ ಹಾ
ಒಂದು ಲಾಕೆಟ್ ಅಂದ್ರೆ ಏನೋ ಒಂದು ಕೀಲಿ ಅಂತ. ಅದು ಲಾಕೆಟ್ವನ್ನ ತಗೊಂಡ ಕೇರಿಂದ ಆ ರಕ್ತವನ್ನ ಅದ್ರಾಗ ಹಾಕಿ ಕೇರಿಂದ ಅದನ್ನ ಏನ್ ಮಾಡ್ತಿದ್ರು, ಅದನ್ನ ಅದ್ರೊಳಗ ದಾರದಾಗ ಹಾಕಿ ಕೇರಿಂದ ಕಟ್ಟಿ ಮುಂದೆ ಇದಕ್ಕೆ ಯಾವುದೋ ಈ ಕೂಸಿಗೆ ಪ್ರಾಣ ಹಾನಿ ಆಗಬಾರದು, ರಕ್ತದ ಮೋತಿ ನೋಡಬಾರದು ಅಂದ ಕೇರಿಂದ ಮುಂದ ಅದನ್ನ ಕಟ್ಟಿದ ಕೂಡ್ಲೇನ ಆ ಕೂಸಿಗೆ ಏನಾಗ್ತದಪ್ಪ ಅಂದ್ರೆ ಯಾವ ಏನೋ ಒಂದು ತೊಂದರೆಗಳಾಗಲಿ, ಅನಾಹುತಗಳಾಗಲಿ, ಯಾವ ಒಂದು ಅಡಚಣೆ ಆತಂಕಗಳು ಬಂದ್ರು ತನ್ನ ಬೆಳೆ ಬೆಳಿತಿರ್ತಕ್ಕಂಥ ಶರೀರ ಆಗಲಿ, ಎಲುಗಳಾಗಲಿ, ತನ್ನ ಚಂದಂಗ ಶರೀರವನ್ನು ಸದೃಢವಾಗಿ ಬೆಳಿತಿರ್ತದ.
ಹೌದು ಹೌದು. ಹಾ ಹೌದು. ಹಾ ಹೌದು ಹೌದು. ಹೌದಲ್ಲ. ಹಾ ಹೌದ. ಹಾ ಹೌದು.
ಅದಕ್ಕಾಗಿ ಇದನ್ನ ದಾರ ಕಟ್ತಾರ.
ಕಟ್ತಾರ.
ಮತ್ ನೀನು ಉತ್ತರ ಕುಲ್ಲ ಪ್ರಶ್ನೆ ಕೂತ್ರ.
ಹೌದಪ್ಪ, ಒಂದೊಂದ್ ಧರ್ಮಕ್ಕ ಒಬ್ಬೊಬ್ರು ಮಾಡ್ತಾರೆ.
ಹಾ, ಹೌದ್ರಲ್ಲೇ.
ಇನ್ನು ಇಸ್ಲಾಂ ಧರ್ಮದಲ್ಲಿ ಎಲ್ಲಿ ಕಟ್ತಾರೋ?
ಇಸ್ಲಾಂ ಧರ್ಮದಾಗ ಏನ್ ಕಟ್ತಾರ?
ಅಲ್ಲೇನು ಇಲ್ಲ.
ಅಲ್ಲಿ ಏನು ಇಲ್ರಲ್ಲ, ಅಲ್ಲಿ ಯಾಕೆ ಕಟ್ಟಂಗಿಲ್ಲ?
ಹಾ, ಹಿಂಗೈತಮ್ಮ.
ಇದನ್ನ ಹಿಂದೂ ಧರ್ಮದಾಗ ಕಟ್ತಾರ.
ಅದಕ್ಕತ್ತಮ್ಮ ಹಿಂಗೈತಿ.
ಹಾ,
ಯಾವ ಕುರಾನ್ ಒಳಗ ಫಸ್ಟ್ ಹೇಳ್ತಾರೋ, ಅಲ್ಲಾದೇನೇ ಬೇಡಿತೋ ಥಪ್ಪಡ ಮಾರ್ಕೋತೇತ, ಲೇನಿ ಬೈಟು ತೀಸ್ಗಿ ಗಾಣ್ ಗೊಬ್ಬರ ಚರ್ಬಿ ಪಾಡ್ಕೊಲೇತ.
ಏನ್ ಹೇಳ್ತಾರ? ಹೌದ್ ಹೌದ್ರಲ್ಲೇ. ಹಾ,
ಅಂದ್ರೇನು ಪರಮಾತ್ಮ ಕೊಡ್ಲಾಕ್ ಕೂತಪ್ಪ ಅಂದ್ರೆ ನೀ ಸಾಕಟ್ಟುತನ, ನೀ ಉಡಿಬೇಡ, ಹರಿದ್ರು ಅಟ್ಟು ಕೊಡ್ತಾನ ಪರಮಾತ್ಮ.
ಹೌದು ಹೌದು, ಖರೆ ಐತ್ರಲ್ಲೇ.
ಮತ್ ಬೇಡತ್ತಪ್ಪ ಅಂದ್ರ
ಏ ಹೇ ಅವ್ ಬೇಡ ಅಂತಂದ್ರ ಮಾಸ್ತರ್ ಈಕಿ ಮುಕ್ಕುಳಿ ಮ್ಯಾಗಿನ ಮೂರು ಬಟ್ ಚರ್ಮ ತಕೊಂಡ್ ಹೋಗ್ತಾನ ಅವ್.
ಇವ್ರು ಅವು ಕೊಟ್ಟಾಳೇನ್ರಿ?
ಕೊಡಂಗಿಲ್ಲ ಮಾಸ್ತರ್, ಹೆಂಗ ನಿಗ್ತದ?
ಅಲ್ಲಿ ಇಲ್ಲ.
ಹಾ,
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೋ, ಅಲ್ಲಾನಲ್ಲಿ ನಿನ್ನ ಮಾಯ ಇಲ್ಲ,
ಏನ್ ಹೇಳ್ತಾರ? ಅಲ್ಲಾನಲ್ಲಿ ನೀನು ಮಾಯ ಇಲ್ಲ.
ಪರಬ್ರಹ್ಮ ಬಲ್ಲಿ ನಿನ್ನ ಮಾಯ ಇಲ್ಲ, ಲಾ ಇಲ್ಲ ಮೊಹಮ್ಮದ್ ರಸೂಲನಲ್ಲಿ ನಿನ್ನ ಮಾಯ ಐತನ, ನಿನ್ನ ಚೌಣಕ್ಕೆ ಮರಿಯ,
ಹೌದ್ ಹೌದು, ಕರೆ ಐತ್ರಲ್ಲೇ. ಏ ಹೋತ್ರಲ್ಲ, ಏನ ತಳ ಬಿಡಿತು ಬರಂಗಿಲ್ಲ ಅಧಿಕಾರಿ, ಗೊತ್ತಾಗೈತಿ.
ನಿನ್ನ ತಳಗಿನ ಸೊಂಡಿಲಿ ಹೊಡೆದನ. ನಮಗೇನ್ ಹೇಳ್ತಾಳು?
ಏನ್ ಹೇಳ್ತಾಳ?
ಏ ನಿನ್ನ ಶಾಂಡಲ್ಲೇ ಹೊಡೆದನತ್ತಾಳ. ಇಲ್ಲಿ ಏನೈತಿ ಜೀವಕ್ಕ ಮತ್ತೆ ಈ ಧ್ಯೇಯಕ್ಕ ಹೆಂಗೈತಪ್ಪ ಅಂದ್ರ, ಜೀವಾತ್ಮ ಈ ಶರೀರಕ್ಕ ಹೆಂಡತಿ ಐತಿ.
ಹಾ, ಏನಾಗ್ಯದ ಮಾಸ್ತರ? ಹೌದು, ಏ ಹೌದು, ಕರೆ ಐತಿರ್ಲ.
ಈ ಶರೀರಕ್ಕೆ ಬೇಕಾದಟ್ಟು ಹೊಡೆಸ್ಕೊಂಡೈತಿ.
ಹೌದ್,
ಜೀವಾತ್ಮ ಯಾರೇ ಬಡದಾರೇನ್ರಿ? ಯಾರ ಕೈಗೆ ಸಿಕ್ಕಾನೆ ನಾವು?
ಅದಕ್ಕೇನ್ ಹೇಳ್ತಾಳ ಗೊತ್ತೇನ್ರಿ?
ಏನ್ ಹೇಳ್ತಾಳು?
ಈ ಶರೀರ ಜೀವದಕ್ಕಿಂತ ಶರೀರ ಏನಾಗೈತಿಪ್ಪ ಅಂತಂದ್ರ ನಾಲ್ಕು ತಿಂಗಳು ದೊಡ್ಡದತ್ತ ನನಗೆ ಹೇಳ್ತಾಳ.
ಯಾವ ನಮ್ಮ ಇಲ್ಲೇ ನಮ್ಮ ಆಲ್ಮೇಲ್ ತಾಲೂಕದಾಗ ಹೇಳ್ತಾರವ್ರು.
ಏನ ಹೇಳ್ತಾರ?
ಯಾಕಪ್ಪ ಅಂದ್ರ ಪಿಂಡ ಮೊದಲೇನೋ ಪ್ರಾಣ ಮೊದಲೇನೋ ಯಾವದು ದೊಡ್ಡದೈತಿ ಹೇಳೋಣ.
ಹಾ, ಹೌದು.
ಯಾವ ನಮ್ಮ ಇಲ್ಲೇ ನಮ್ಮ ಕೊರಳಿ ಮೌಲ ಸಾಬ್ರು ಪದ್ಯದೊಳಗ ಮಾಡಿದ್ದೈತಿ.
ಅದಕ್ಕಾಗಿ ಮಾಸ್ತರ ನಮ್ಮ ತೀರ್ದಾಳ ತುಕಾರಾಮ ಕವಿಗಳು ಒಂದು ಮಾತು ಹಿಂಗ ಹೇಳ್ತಾರ.
ಹ, ಹೆಂಗ
ಜೀವ ಹುಟ್ಟುವ ಸ್ಥಳ ಹೇಳ್ತಾರ ಚಿತ್ತವಿಟ್ಟ ಕೇಳಾಕ, ನಾದ ಬಿಂದು ಕಳಾ ತಿಳಿಯಾಕ, ದೇಹದೊಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕೂಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ಇದನ್ನ ಎಷ್ಟು ಹೇಳ್ತಿ ಮಾಡಿ ಕೊಂಕ, ನಿನ್ನ ದೇಹಕ್ಕ ನನ್ನ ಜೀವಕ್ಕ ಸಗುಣ ನಿರ್ಗುಣ ನಾಲ್ಕು ತಿಂಗಳು ಪರಕ ಅಂತ ಹೇಳ್ತಾರ ಅವ್ರು.
ಕೇಳಕ ತಿಳಿಯಾಕ? ಹೌದ್ ಹೌದ್ ತಿಳಿಯಾಕ. ಹೌದ್ ಹೌದ್ ಹೌದು ತಮ್ಮ.
ಮಾಸ್ತರ್ ಇಲ್ಲಿ ಹೆಂಗದಂದ್ರ ನೋಡು, ಈಗ ನಿನ್ನ ದೇಹದೊಳಗ ಪಿಂಡ ಬೆಳಿಬೇಕಾದ್ರಣ
ಹೆಂಗೈತಿ? ಇಕ್ಕಿ ದೇಹದ ಒಳಗ ಪಿಂಡ ಬೆಳಿಬೇಕಾದ್ರ
ನೋಡ ಮಾಸ್ತರ್, ಅದು ಸಜೀವಿ ಇತ್ತಪ್ಪ ಅಂತಂದ್ರ ಒಳಗ ಜೀವಾತ್ಮ ಜೀವ ಇತ್ತಂದ್ರ ಶರೀರದಾಗ ಮಾತ್ರ ಪಿಂಡ ಬೆಳೀತದ.
ಏ ಬೆಳಿತೈತಲ್ಲ,
ಮತ್ತ ಅದ್ರೊಳಗ ಶರೀರದಾಗ ಜೀವನ ಇರ್ಲಿಕ್ಕಂದ್ರ ಈಕಿ ಒಳಗ ಪಿಂಡ ಹೆಂಗ ಬೆಳೀತದ?
ಹೆಂಗ ಬೆಳಿತೈತ್ರಿ ಏನ?
ಹೆಂಗ ಬೆಳೀತದ? ನೀನ್ ನಡಕಿದ ದೊಡ್ಡಕ್ಕೆ ಹೆಂಗಾಗತಿ?
ಈಗ ಇವ್ರು ಅವು ದೊಡ್ಡ ಅಕ್ಕಿ, ನಮ್ಮ ಅಪ್ಪ ಹೋಗಿ ಬೀಜ ಬಿತ್ತಾನಂತ ತಿಳ್ಕೊ.
ಹತ್ ನಮ್ಮ ಅಪ್ಪ ಹೋಗಿ ಬೀಜ ಬಿತ್ತ್ಯಾನು,
ಅದು ಏನೈತಲ್ಲ, ಆ ಜೀವಾತ್ಮ ಇದ್ದಾಗ ಕೂಸು ಬೆಳಿತೈತಲ್ಲ.
ಕೂಸ್ ಒಳಗ ಬೆಳಿತೈತಿ. ಮತ್ತ ಮೂರ್ ತಿಂಗಳಿಗೆ ಕೈಯ ಕಾಲ ಆಗತ್ತಾವ, ಮೂರ್ ತಿಂಗಳಿಗೆ ಪಿಂಡ ಆಗತ್ತದ, ನಾಲ್ಕು ತಿಂಗಳಿಗೆ ಏನಾಗ್ತದ ಮಾಸ್ತರ?
ಹಾ, ಉಗುರ
ಉಗುರ ಆಗ್ತದ. ಐದು ತಿಂಗಳಿಗೆ ಏನಾಗ್ತದ?
ಎಲ್ಲ ಚಾಲ್ತಿ, ಕೈಯ ಕಾಲ ಒಟ್ಟು ಪರಮಾತ್ಮನ.
ಎಲ್ಲಾ ಚಾಲ್ತಿ ಆಗ್ತದ. ಆರು ತಿಂಗಳಿಗೆ ಎಲ್ಲ ಸರ್ವಾಂಗ ಸಹನ ಆಗ್ತದ. ಏಳು ತಿಂಗಳಿಗೆ ಬೀಳ್ತೈತಿ ಅನ್ನ.
ಎಲ್ಲ ಇದು ಆಗಬೇಕಾದ್ರ ಕಾರಣ ಏನು?
ಏನು ನಮ್ಮ ಅಪ್ಪಂದ
ಒಳಗ ನನ್ನ ಜೀವಾತ್ಮ ಇತ್ತಪ್ಪ ಅಂತಂದ್ರ ಮಾತ್ರ ಇದಕ್ಕೆ ಕಾರ್ಯಾಚರಣೆ ಆಗ್ತದ.
ಹೌದು ಪಿಂಡ ಬೆಳಿತೈತಲ್ಲ,
ಮತ್ತ ನನ್ನ ಜೀವಾತ್ಮ ಇರ್ಲಿಕ್ಕಂದ್ರ ನಿನ್ನ ನಿರ್ಜೀವಿ ದೇಹದಾಗ ಹೆಂಗ ಬೆಳಿತೈತಿ ಪಿಂಡ?
ಹೊಟ್ಟ ಬರೇ ಕೊಡ್ರಿ, ಏನೂ ಇಲ್ಲ.
ಅದಕ್ಕಾಗಿ ನೋಡು ಭಾಯಿ, ನಮ್ಮ ಇಬ್ರಾಹಿಮ ಸುತಾರ ಅವ್ರು ಹಿಂಗ ಹೇಳ್ತಾರ.
ಏನಂತ ಹೇಳ್ತಾರೆ ಎರಡನೇ ಕಬೀರ್ದಾಸ್ ಅನ್ಸ್ಕೊಳ್ರಿ ಸುಧಾರ್ ಸಾಹೇಬ್ರು.
ಅವ್ರು ಏನ್ ಹೇಳ್ತಾರ ಗೊತ್ತದೇನ್ರಿ ಕಬೀರ್ ದಾಸ್ ಅವ್ರ?
ಏನಂತ ತಮ್ಮ?
ಈ ಜೀವೋ ತನುವೆಲ್ಲ ನಂದೆಂದಿತು, ತನ್ನ ಬದುಕು ಭಾಗ್ಯ, ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡಲೆಂದಿತು, ಈ ಜೀವೋ ತನು ಎಲ್ಲ ನಂದೆಂದಿತು.
ತನು ಎಲ್ಲ ಹೌದ, ಈಕಿ ಗುರ್ತಾಗುದ್ರ ಇಂಥವೆಲ್ಲ.
ಈ ಜೀವ ಹೇಳ್ತದೆ ತನು ಅಂದ್ರೆ ಏನಪ್ಪಾ ಅಂತಂದ್ರನ ಈ ಶರೀರ.
ಏನಪ್ಪಾ? ಹೌದು
ತನು ಅಂದ್ರೆ ಏನು? ಶರೀರ.
ಹೌದಲ್ಲ.
ಜೀವ ಹೇಳ್ತದ ಏನ್ ಹೇಳ್ತದ?
ಏನಂತಪ್ಪ?
ಈ ತನು ಅನ್ನೋ ಅಂತದ್ ಏನದಪ್ಪ ಅಂದ್ರ ಒಟ್ಟು ನಂದದ ಅಂತ ಹೇಳಿ ಕೇಳಿಂದ ಜೀವಕ್ಕ ಮತ್ತು ದೇಹಕ್ಕ ವಾಕವಾದ ಆಗ್ಯದ.
ಹಾ, ನಡ್ದೈತಲ್ಲ.
ಅದಕ್ಕಾಗಿ ನಮ್ಮ ಮಣಿ ಮದಗೊಂಡಾದ್ರೂ ಒಂದು ಮಾತು ಹೇಳ್ತಾರ,
ಹಾ ಹಾ ಏನಂತ್ರಿಪ್ಪ?
ಏನಂತ ಹೇಳ್ತಾರ ಮಹಾರಾಜರು?
ಅಂಗಿ ಹಳಿದಾದ್ರೂ ಹರಿಲಿಲ್ಲ ಅಂಗಿ ಗೊಂಡಿ, ನಿನಗ ಹ್ಯಾಂಗರ ದೊರದಿತ್ತ ಅನುಭವ ಕೊಂಡಿ.
ಹೌದು ಹೌದಪ್ಪ, ಹೌದು.
ಇಲ್ಲಿ ಹೆಂಗದ ನೋಡು, ಅಂಗಿ ಅಂದ್ರೆ ಯಾವುದು?
ಹೆಂಗಪ್ಪ? ಯಾವುದು?
ಅಂಗಿ ಅಂದ್ರೆ ಯಾವ್ದಪ್ಪ ಅಂದ್ರ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಅಣ್ಣು ಅಂತ ಈ ಏಳು ಚರ್ಮದ ಅಂಗಿ.
ಹ, ಅಂಗಿ. ಹೌದ,
ಗುಂಡಿ ಅಂದ್ರೆ ಯಾವ್ದು ಮಾಸ್ತರ? ಜೀವ.
ಹೌದು.
ನೋಡ್ರಿ, ನಾವು ಹುಟ್ಟಿದ ಮ್ಯಾಲ ಅಂಗಿಗಳು ಎಷ್ಟೋ ಹೊಲಿಸಿವು,
ಹೇ, ಎಷ್ಟ?
ಎಷ್ಟು ಅಂಗಿ ಹೊಲಿಸಿವು ಕರೆ ಅಂಗಿ ಎಷ್ಟೋ ಹರಿದರ್ದು ಹೋಗ್ಯಾವ.
ಹೌದು ಹೌದು.
ಅಂಗಿ ಮ್ಯಾಲ ಗುಂಡಿ ಹಚ್ಚಿರ್ತಾರ, ಗುಂಡಿ ಏನ್ರ ಹರಿದಾವನ್ರಿ?
ಏ ಇಲ್ಲ ಉತ್ತಮ.
ನನ್ನ ಜೀವಾತ್ಮ ಅಂದ್ರೆ ಹೆಂಗಂದ್ರನ ಅದು ಹರಿದು ಅಲ್ಲ ಒಡಿದು ಅಲ್ಲ, ಅದು ಸ್ಥಿರವಾಗಿ ನಿಜವಾಗಿ ಇರು ಅಂತದಕ್ಕೆ ನನ್ನ ಜೀವಾತ್ಮಕ ಹೇಳ್ತಾರ.
ಹ, ಹೌದು ಹೌದಪ್ಪ. ಇಲ್ಲಾದ್ರೂ ಕವಿಗಳು ಹೇಳ್ತಾರೆ, ಈ ಕಣ್ಣಿ ಕಾಸು ಎಲ್ಲ ಸಿಂಗಾರ ನಂದೈತೆ ತಂದಾಳ ಆಗಲೇ.
ಏನ್ ಹೇಳ್ತಾರ ಹೇಳ್ಯಾರ್ಲೆ?
ಯಾಕಪ್ಪ ಅಂದ್ರೆ ಆಗಳೆ ಪದೊಳಗೆ ಇನ್ನ ಎರಡು ಮೂರು ನಾಲ್ಕು ವಿಷಯ ಉಳಿದು, ಯಾಕ ನಮ್ಮ ದೈವ ಬಿಡ್ರಿಪ್ಪ ಏನು ಸಾಕನ್ನ ಬಿಟ್ಟಿದ್ದೆವು.
ಹಾ ಹಾ ಹೌದ್ರಲೇ?
ಹೌದಲ್ಲ?
ಹಾ
ಈ ಕಣ್ಣಿ ಕಾಣಿಸಿದ್ರೆ ಇದು ಏನ್ ಐತಲ್ಲ, ಇದು ಯಾಕೆ ಮಾಯ ಆಗ್ತೈತಿ?
ಹಾ ಹಾ
ನಿಜವಾಗಿ ಉಳಿಬೇಕಾಗಿತ್ತಲ್ಲ.
ಏ ಮಾಸ್ತರ್, ಇದೇಗ ಕುಲ್ಲ ಆಗೈತಿ ಇದ, ಏ ಇದೇಗ ಬಿಡುಗಡೆ ಆಗೈತಿ, ಇದೇನ್ ತೊಂದ್ರೆ ಇಲ್ಲ.
ಹೆಂಗ?
ಅದಕ್ಕಾಗಿ ನೋಡು ಭಾಯಿ, ನಿನ್ನ ಶರೀರನು ದೊಡ್ಡದಾಗಂಗಿಲ್ಲ, ನಿನ್ನ ಭೂಮಿನೂ ದೊಡ್ಡದಾಗಂಗಿಲ್ಲ, ನಿಮ್ಮ ಪಾರ್ವತಿ ಲಕ್ಷ್ಮಿ ಸರಸ್ವತಿನೂ ದೊಡ್ಡದಕ್ಕೆ ಆಗಂಗಿಲ್ಲ.
ಹ, ಹೌದು ಹೌದು. ಇಲ್ಲ ಇಲ್ಲ ಹೋತಮ್ಮ. ಹೌದ,
ಮತ್ತೆ ಏನು ತಗೊಂಡು ಬಂದಾಳ? ಸೀರೆ ಯಾವಾರ ತಗೊಂಡು ಬಂದಾಳ ಒಳಗ?
ಸೀರಿನೂ ತಂದಾಳಿ. ಇನ್ನೊಂದು ವಿಷಯ, ಯಾಕ ನಮ್ಮ ಜಟ್ಟೆ ಬಣ್ಣನು ನಾಲ್ಕು ಜಿಲ್ಲಾಕ ನಮ್ಮ ರೂಗಿ ಗ್ರಾಮಪ್ಪ ಅಂದ್ರ ಮಹಾರಾಷ್ಟ್ರ ಕರ್ನಾಟಕ ಹೊರಗಿನ ದೇಶಕ್ಕೆ ಹಣ ಹೋಗಿ ಬಂದಾನ.
ಹಾ ಏ ಬಂದಾರ್ಲೆ,
ಯಾರ್ಲಿಂದ? ಈ ಅಪ್ಪಲಿಂದ.
ಯಾವ ನಮ್ಮ ಬಸವಲಿಂಗ ಮುತ್ಯಾಣದಿಂದ ಹೋಗಿ ಬಂದಾನ್ರಲ್ಲೇ?
ಹೌದಲ್ಲ?
ಹೌದು.
ಜಟಿಂಗರಾಯ ಮುತ್ತಂದಿಂದ ಹೋಗ್ಯಾನ.
ಹೌದ್
ಈ ನಮ್ಮ ಹಲಸಂಗಿ ಖಾಜಾ ಕವಿಗಳು ಇಲ್ಲೇ ಏನ್ ಮಾಡ್ಯಾರ ಇಂಥ ಹೆಂಗಸರಿಗೆ ಈ ಭೂಮಿ ತೂಕ ಕೇಳ್ಯಾರ ಅವ್ರ.
ಹಾ ಏನ್ ಮಾಡ್ಯಾರ? ಹೌದ್ರಲ್ಲ?
ಈ ಭೂಮಿಗೆ ಎಷ್ಟು ತೂಕ ಐತಿ ಕೇಳಿದ್ರ ಬಳಕ ಯಾವಾಕಿ ಹೇಳೋದು ಆಗಿಲ್ಲ.
ಏ ಆಗಿಲ್ಲ ಮಾಸ್ತರ್, ಹೆಂಗ ಆಗ್ತದ?
ಇನ್ನ ಇನ್ನ ಮನಾನು ಮಸೂತಿ ಒಳಗ ಸೂರ ಢಪ್ಪ ಉಳ್ದಾವಲ್ಲಿ.
ಹಾ
ಈಕಿಗೆ ಕೇಳುನ ಏನೋ ಜಟಪ್ಪಣ ಭೂಮಿ ತೂಕ ಎಷ್ಟು ವಜನ ಐತೆ ತಂದು.
ಏನಿಲ್ಲ ಮಾಸ್ತರ್, ಒಂದು ಕೆಲಸ ಮಾಡು ಈಕಿನ.
ಬರೇ ಭೂಮಿ ನಂದೈತಿ ನಂದೈತಿ ತಾಳ.
ಯಾಕಂದ್ರ ನೋಡು, ನಿನ್ನ ಶರೀರ ನೀ ದೊಡ್ಡದ್ ಮಾಡಿ ಹೇಳಾಕತ್ತಿ,
ತಟ ತಟಕ ಹೋಗಿತ್ತ ತಟ ತಟಕ ಮಗಳ.
ನಿಂದ ಒಂದು ಕೆಲಸ ಮಾಡ್ಬೇಕಾಗ್ಯದ ಈಕಿನ.
ಏನ್ ಮಾಡವ?
ಏನಿಲ್ಲ, ಈಕಿದ ಮೂಗ ಬಾಯಿ ಒಟ್ಟು ಏನು ನವದ್ವಾರಗಳದಾವ್ರಲ್ಲ, ಒಟ್ಟು ಒಂದ್ ಐದು ನಿಮಿಷ ಒಟ್ಟು ಪ್ಯಾಕ್ ಬಂದ್ ಮಾಡಿ ಇಟ್ಟು ಬಿಡು ಈಕಿನ.
ಹ್ಞೂ ಅದಾವಲ್ಲ ಶಟದ ಹೋಗ್ತೈತಮ್ಮ.
ನೋಡಲ್ಲ ಈಕಿದ ಹೌದು ಹೊಟ್ಟಕ್ಕಿದ್ರ ತೋರಿಸ್ಲಿ.
ಏ ಹಂಗ ಬರುದಿಲ್ಲ.
ಹಾ
ಹೆಂಗ ನೋಡು ನನ್ನ ಪರಮಾತ್ಮ
ಹೆಂಗದನ್ರಿಪ?
ಈಗೀಗ ಹೆಂಗ ಮಾಡ್ಯಾನು?
ಹಾ
ಈ ಕಾಯ ಬೆಳೆಸಬೇಕಾದ್ರೆ ಇದಕ್ಕೆ ಔಷಧ ಇಟ್ಟಾನ.
ಏ ಇಟ್ಟಾನ್ರಲೇ, ಹೆಂಗ ಇಟ್ಟಾನಪ್ಪ ಅಂದ್ರ ನನ್ನ ಪರಮಾತ್ಮ ಒಂದೊಂದ ಸ್ಟೆಪ್ ಮಾಡಿ ಇಟ್ಟಾನ ಇದಕ್ಕ.
ಹೆಂಗ ಹತ್ತಕ್ಕ ಆ
ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ ಮಾಡಿದಿ, ನಲ್ವತ್ತಕ್ಕ ನಾಚಿಕೆ ಮಾಡಿದಿ, ಐವತ್ತಕ್ಕ ಕರು ಹಾರಿದಿ, ಅರವತ್ತಕ್ಕ ಮರುವಾದಿ, ಎಪ್ಪತ್ತಕ್ಕ ಕಾಗ್ಯಾದಿ, ಎಂಬತ್ತಕ್ಕ ಗೂಗ್ಯಾದಿ, ತೊಂಬತ್ತಕ್ಕ ಬತ್ತರ್ಲೆ ರೋಗಿಗೆ.
ನಕ್ಕಿ ಮುರುಕ ಮರುವಾದಿ ಹ ಮತ್ತ ಹಾಡಿ ಹಾಡಿರಿ ಹಿಂಗ
ಏ ಬಹಳ ಚಂದ ಹಾಡ್ತಿಡ್ರಿ ಮೈಸೂರಿನಾಳ ವಿದ್ಯಾ.
ಹಿಂಗ ಚಾಲು ಆತ್ರಿ.
ಹಾಡಿ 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 ಕೇರಿದ ಏನಾಗಿ ಬಿಡ್ತಿಕಿ ಶರೀರಕ್ಕ?
ಹ ಏನು ಬತ್ತಪ್ಪ?
ಬಿ ಪಿ ಬತ್ತು, ಶುಗರ್ ಬತ್ತು, ಕ್ಯಾನ್ಸರ್ ಬತ್ತು, ಏಡ್ಸ್ ಬತ್ತು, ಎಲ್ಲ ಒಟ್ಟು ಬಂದು ನಿನ್ನ ಶರೀರಕ್ಕ ಹೊಕ್ಕಿ.
ಹೌದು ಹೌದಲ್ಲ?
ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದು ಸೇರೈತಿ ನಿನ್ನ ಒಳಗ.
ಹ ಹೌದು, ಈಕಿ ಒಳಗ
ನಿನ್ನ ಒಳಗಂದ್ರ ತಪ್ಪು ತಿಳ್ಕೊಬೇಡ, ನಿನ್ನ ಶರೀರದಾಗ.
ಹೌದು ಹೌದು
ನಿನ್ನ ಶರೀರದಾಗ ಬಂದ ಕೇರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದು ಸೇರಿತು.
ಸೇರ್ತಲ್ಲ ತಮ್ಮ.
ಸೇರಿ ಕೇರಿಂದ ಮಾಸ್ತರ್ ಒಂದಕ್ಕೊಂದು ಸಂಬಂಧಗಳ ದೂರ ಮಾಡಿ, ಯಾರು ಅಕ್ಕ ಅನ್ಲಿಲ್ಲ, ಅವ್ವ ಅನ್ಲಿಲ್ಲ, ತಮ್ಮ ಅನ್ಲಿಲ್ಲ, ಬಂಧು ಅನ್ಲಿಲ್ಲ, ಬಳಗನ್ಲಿಲ್ಲ, ಒಂದಕ್ಕೊಂದು ಹೋಗಿ ಕೇರಿಂದ ಮಾತಾಡ್ಲಿಲ್ಲ, ಕೇಳಲಿಲ್ಲ, ಮುಟ್ಲಿಲ್ಲ.
ಹೌದ, ಯಾರೂ ಇಲ್ಲ. ಹೌದು,
ಯಾವುದು ನಿನ್ನ ಶರೀರಕ್ಕೆ ಹೋಗಿ ಕೇರಿಂದ ಯಾರೋ ಮಾತಾಡಿಸ್ಲಿಲ್ಲ, ಮುಟ್ಲಿಲ್ಲ.
ಈಕಿ ಶರೀರಕ್ಕ
ನಮ್ಮ ಸರ್ಕಾರದವ್ರು ಒಂದು ರೂಲ್ಸ್ ಮಾಡಿದ್ರ.
ಏನ್ ಮಾಡಿದ್ರು?
ಏನ್ ಮಾಡಿದ್ರು? ಕೊರೋನಾ ಆದಂತ ಪೇಷಂಟ್ಗಳು ಹೋದ ಕೇರಿಂದ ದೊಡ್ಡ ದೊಡ್ಡ ಸಾಲಿ ಒಳಗರ ಆಗಲಿ, ಹೊರಗೆ ಊರ್ ಹೊರಗೆ ಹೋಗಿ ಹೋಗಿ ಇಟ್ರ.
ಹೌದಲ್ಲ,
ಇಟ್ಟು ಕೇರಿಂದ ಸತ್ರು ಸಹಿತ ಏನ್ ಮಾಡಿದ್ರ ಮಾಸ್ತರ?
ಏನ್ ಮಾಡಿದ್ರು?
ಹೋಗಿ ಯಾರೋ ಕೈಲೇ ಮುಟ್ಲಿಲ್ಲ ಇದನ್ನ.
ಹ
ಹೋಗಿ ಕೇರಿಂದ ಜೆ ಸಿ ಬಿ ತಗೊಳ್ದು, ಗರ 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 ಹಡ್ಡುದು, ಹೋಗಿ ನುಂಗಿಸ್ ಕೇರಿಂದ ಮಣ್ಣು ಮುಚ್ಚಿ ಬಿಡುದು.
ಹೌದು ಹೌದು,
ಮತ್ ನನ್ನ ಜೀವಾತ್ಮಕ್ಕೆ ಏನ್ರ ಆಗೈತೆನ?
ಏನಿಲ್ಲ.
ನನ್ನ ಜೀವಾತ್ಮಕ ನೋಡು, ಅದಕ್ಕೆ ಜನನಿ ಇಲ್ಲ, ಮರಣಿ ಇಲ್ಲ, ಹುಟ್ಟಿ ಇಲ್ಲ, ಸಾವು ಇಲ್ಲ, ಹಸು ಇಲ್ಲ, ತ್ರಸೆ ಇಲ್ಲ, ನಿದ್ದೆ ಇಲ್ಲ, ನೀರಾಡಿಕಿಲ್ಲ ನನ್ನ ಜೀವಾತ್ಮಕ.
ಹೌದು ಹೌದಪ್ಪ, ಹೌದು ಖರೆ ಐತಲ್ಲ.
ಅದಕ್ಕಾಗಿ ನೋಡು ಭಾಯಿ, ನಿನ್ನ ಪರಮಾತ್ಮ ಎಲ್ಲಿ ಅದಾನ ತೋರಿಸು ಅಂತ ಹೇಳ್ತಾಳ.
ಹ ಹೌದಲ್ಲ,
ನಿನಗೊಂದು ದೃಷ್ಟಾಂತ ಹೇಳ್ತಾನೆ ಕೇಳ ಬಾಯಿ.
ಹೇಳ್ತಮ್ಮ.
ಹೆಂಗೈತೆ ಅಂದ್ರ ನೋಡು,
ನೂರಕ್ಕೂ ಈಗೇನು ಹೊತ್ಕೊಂಡು ಹೋಗ.
ಯಾಕಂದ್ರ ನೋಡು, ಈಗ ನೋಡು ಮಾಸ್ತರ್, ಈ ವಿಮಾನ ವಿಮಾನ ನೋಡಿ ನೀ
ಏ ನೋಡಿಲ್ಲ, ಮ್ಯಾಲ ಹೋಗ್ತದಲ್ಲ.
ಮ್ಯಾಲಿ ವಿಮಾನ ಹೋಗ್ತಿರ್ತದ, ಕಣ್ಣಿಗೆ ಕಾಣ್ತದ ವಿಮಾನ.
ಏ ಕಾಣಿಸ್ತೈತಮ್ಮ.
ವಿಮಾನ ಕಣ್ಣಿಗೆ ಕಾಣ್ತದ ಕರೆ ಒಳಗಿನ ಡ್ರೈವರ್ ಕಾಣಿಸ್ತಾನನ್ರಿ ನಮಗ?
ಏ ಅವ ಹೆಂಗ್ ಕಾಣಿಸ್ತಾನು?
ಆ
ಅವ ಇದ್ದು ಇಲ್ಲಾರ್ದಂಗ ಅದಾನವ.
ಅವ ಇದ್ದು ಇಲ್ಲಾರ್ದಾಗ ಅದರ ಕಣ್ಣಿಗೆ ಮಾತ್ರ ವಿಮಾನ ಕಾಣ್ತದ ಹೋಗುದು, ಒಳಗಿನ ಡ್ರೈವರ್ ಕಾಣಂಗಿಲ್ಲ.
ಹೌದು.
ನನ್ನ ಜೀವಾತ್ಮ ಹಂಗದಾನ.
ಈಗ ನೋಡಿ ಸದ್ಯ ನಮ್ಮ ಮುಂದೆ ಲೈಟ್ ಐತಿ, ಈ ಫೋಕಸ್ ಐತಿ, ಹೌದಲ್ಲ?
ಏ ಐತ್ರಲ್ಲ ಲೈಟ? ಹೌದು. ಹಾ
ಈ ಫೋಕಸ್ನು ಹಾಕಿದ ಅಂತ ತಿಳ್ಕೊ, ಹೌದಲ್ಲ?
ಹಾ ಹೌದು.
ಆ ಫೋಕಸ್ ತೆಗೆದ ಕಿಸಿಂದ ಒಂದ್ ತುಸು ಬಳ ಹಿಡಕಿ ನೋಡೋಣ ಮೂರು ಮಂದಿದು.
ಯಾರು ಇವ್ರದ್ರೆ?
ಇವ್ರು ಮೂರು ಮಂದಿ ಮಸಿ ಮಾಡ್ರಿ ಇಡ.
ಏ ಈಕ್ಯಾಕ್ರಿ ಸುಟ್ಟ ಕರ್ಕಲಾಗಿ ಹೋಗ್ತಾಳು.
ಹಂಗ ನನ್ನ ಪರಮಾತ್ಮ ಧನ ತಮ್ಮ ಅವ.
ಮತ್ತ ನೋಡ್ರಿ, ಇದೇ ಒಂದು ಮಾತು ಹೇಳಿದ್ನ ನೋಡು.
ಏನಂತ?
ಶರೀರ ಅಂದ್ರೆ ನೋಡು, ರಕ್ತ ಮಾಂಸ ಚರ್ಮ ನಿಂದ ಶರೀರದಾತು.
ಹೌದು,
ನನ್ನ ಗಂಡ ಇರ್ತಕ್ಕಂಥ ಎಲುವ ಉಗುರ ಕೂದಲ ಬಾಯಿ ಒಳಗಿನ ಹಲ್ಲ ಅಂತ ಹೇಳಿದ್ನ.
ನೀ ಹೇಳ್ತಿ, ಅವ ಏನ ಹೇಳ್ತಾನ ತಾಳೆ ಅವ.
ಈಕೇನ್ ಹೇಳಾಕತ್ತಾಳ ಗೊತ್ತೇನ್ರಿ?
ಆಕೇನು ಹೇಳ್ತಾಳ ಬದನಿಕಾಯಿ ಮುತ್ತಕಿ.
ನಿನ್ನ ಒಟ್ಟು ಎಲುವ ಹಲ್ಲ ಕೂದಲ ಇತ್ರ ಉಗುರ ಓದಕ್ಕೆ ಬೆಂಕಿಯಾಗ ಉಗದ್ರನ ಒಟ್ಟು ಸುಟ್ಟು ಹೋಗ್ತಾವತ್ತ ನನಗೆ ಹೇಳ್ತಿ.
ಹಾ, ಸುಟ್ಟು ಬಿಡ್ತಾವು. ಹೌದು.
ನಾ ಹೇಳ್ತೇನೆ ಕೇಳ ಬಾಯಿ ನಿನಗ, ಬೆಂಕಿಯಾಗ ಉಗದ್ರ ಏನು?
ಹಾ,
ಬೆಂಕಿ ಅಂದ್ರೆ ಯಾರು? ಅಗ್ನಿದೇವ ಅಂದ್ರೆ ಯಾರು? ನಾ.
ಹೌದು,
ಅಗ್ನಿದೇವ ಅಂದ್ರೆ ಯಾರು? ನಾ.
ಹೌದಲ್ಲ?
ಅಗ್ನಿದೇವ, ವಾಯುದೇವ, ಮುಂದೆ ಏನೈತ್ಲ ಎಲ್ಲಾ ದೇವಗಳಿದ್ದಾರ ನಮ್ಮವ್ರ ಅದಾರ.
ಹ್ಮ್, ಹೌದು ಹೌದು.
ಮುಂದೆ ನೋಡು, ಅದನ್ನ ಬೆಂಕಿಯಾಗ ಉಗದ್ರ ನೀ ಸುಡುದು ಅಲ್ಲ, ನೀ ಮೊದಲ ಸುಟ್ಟು ಹೋಗಿರ್ತೀಯಲ್ಲ.
ಹಾ,
ನಾ ಇದು ಹಾಕ್ಯರಿಂದ ಮಣ್ಣು ಒಳಗ ಹುಗದ್ರ, ಮಣ್ಣು ಒಳಗ ಹೋಗದ್ರ ನೋಡು, ಇನ್ನೂ ಎಷ್ಟೋ ರಾವಣನ ಅಸ್ಥಿ ಪಂಜರಗಳು ಉಳಿದಾವ್ ಆದಿಲ್ ಶಾಹಿನ ಕಾಲದಾಗ.
ಅದಕ್ಕೆ ಹೇಳ್ಯಾರಲ್ಲ ಇಲ್ಲಿ. ಹಾ, ಏ ಉಳ್ದಾವಲ್ಲ, ಇನ್ನ ಉಳ್ದಾವ,
ಅವಾಗ ನಮ್ಮ ಬಿಜಾಪುರ ಆಗಲಿ ಇಂಡಿ ಒಳಗಾಗಲಿ ಒಂದೊಂದು ವಿದ್ದುಗಳಾಗಿ ಹೋಗ್ಯಾವು.
ಎಲ್ಲಿ ಬೇಕಾದಲ್ಲಿ ಅಲ್ಲಿ. ಹೌದು
ಈ ಭೂಮಿ ತಲೆ ಮ್ಯಾಗ ಎಲ್ಲಿ ಬೇಕಾದಲ್ಲಿ ಎಬ್ಬಿದ್ರು ಸಹಿತ ಎಲುಗಳು ಹೇಳ್ತಾವ್, ಕೂದಲು ಹೇಳ್ತಾವ್, ಉಗುರು ಹೇಳ್ತಾವ್, ಬಾಯಾಗಿನ ಹಲ್ಲು ಇರ್ತಾವ್.
ಹೌದು ಹೌದು.
ಮತ್ ನಿಂದ ರಕ್ತ ಚರ್ಮ ಮಾಂಸ ಯಾಕೆ ಹೋಗ್ತದ?
ಆ, ಅದು ಹೋಗೇ ಬಿಟ್ಟೈತೆ.
ನಿನ್ನ ರಕ್ತ ಚರ್ಮ ಮಾಂಸ ಉಳಿಬೇಕಾಗಿತ್ತಲ್ಲ.
ಹೌದು ಹೌದು.
ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಬಾಯಿ, ಹಂಗೆಲ್ಲ ಇರಂಗಿಲ್ಲ, ನೀ ಅಂದಂಗ ಇರಂಗಿಲ್ಲ.
ಹಾ ಹಾ.
ಅದಕ್ಕಾಗಿ ಮಾಸ್ತರ್ ಇದು ಅಲ್ಲಾರ್ದ ಸೀರೆ ಯಾವಾರ ತಗೊಂಡು ಬಂದಾಳು.
ಹ್ಞೂ, ಭೀಮಸೇನ ಸೀರೆ ಉಟ್ಕೊಂಡಲ್ಲ.
ನಿಮ್ಮ ಕೃಷ್ಣ ಸೀರೆ ಉಟ್ಟಾನ್, ನಿಮ್ಮ ಭೀಮ ಸೀರೆ ಉಟ್ಟಾನ, ಮತ್ತ ನಿಮ್ಮ ವಿಷ್ಣು ಸೀರೆ ಉಟ್ಟಾನ, ನಿಮ್ಮ ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟಾನ.
ಹಾ, ಮತ್ತ ಹಾ, ಓಹೋ, ಇಂಥವ್ರೆಲ್ಲ ಸೀರೆ ಉಟ್ಕೊಂಡ್ರು ಜೋಗ್ಯಾಗಳು ತಳಕಿ.
ನೀವು ಸೀರೆ ಉಟ್ಟವ್ರು ಭೂಮಿ ತಲೆ ಮ್ಯಾಗ ನೀವು ಗಂಡುಗಳು ಹೆಂಗ ದೊಡ್ಡವ್ರಾಗತ್ತೀರಿ?
ಹಾ ಅಂತ ನಮಗ್ ಕೇಳ್ತಾಳ.
ಅವ್ರ ಸೀರೆ ಉಡ್ಬೇಕಾದ್ರೆ ಯಾವ ಉಟ್ಟಾರು?
ಹಾ, ಯಾವ?
ಸೀರೆ ಉಡ್ಬೇಕಾದ್ರೆ ನೋಡು, ಹಂಡ ಬಂಡ ಸೀರೆ ಉಟ್ಟಿಲ್ಲ ಅವರು.
ಹಾ, ಮತ್ತೆ ಅಂತದ
ಅವ್ರ ಸೀರೆ ಎದ್ರ ಸಲುವಾಗಿ ಉಟ್ಟಾರು, ಯಾವ ಕಾರಣಕ್ಕಾಗಿ ಉಟ್ಟಾರು, ಎದಕ್ಕೋಸ್ಕರ ಉಟ್ಟಾರು ಹೇಳೋಣ ಮಾಸ್ತರ ಪದ್ಯದಾಗ ನಡೀಲಿ.
ನಡಿಲ್ಲ.